ಗದಗ ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಬಾಸಾಸಾಬ್ ಮಲ್ಲಸಮುದ್ರ, ಬೀದಿ ವ್ಯಾಪಾರಿಗಳ ಕಾಯ್ದೆ ಪಾಲಿಸದೆ ನಮ್ಮ ಹಕ್ಕು ಹಾಗೂ ಯೋಜನೆ ಅನುಷ್ಠಾನಗೊಳಿಸದೆ ಬೀದಿ ವ್ಯಾಪಾರಿಗಳ ಕೋಟ್ಯಾಂತರ ರೂಪಾಯಿ ಹಣ ಬಳಕೆ ಮಾಡದೆ ಸರ್ಕಾರಕ್ಕೆ ಹಿಂತಿರುಗಿ ಕಳಿಸಿದ್ದಾರೆ. 2019ರಿಂದ 2021ರವರೆಗಿನ ಹಣವನ್ನು ಬಳಕೆ ಮಾಡದೇ ಇರೋದ್ರಿಂದ ಡಿಸೆಂಬರ್ 19ರಂದು 9 ಸ್ಥಳೀಯ ಸಂಸ್ಥೆಗಳ ಬೀದಿ ಬದಿ ವ್ಯಾಪಾರಿಗಳ ಸಂಘಟನೆಯಿಂದ ಟಿಪ್ಪು ಸರ್ಕಲ್ನಿಂದ ಡಿಸಿ ಕಚೇರಿವರೆಗೆ ಪ್ರತಿಭಟನೆ ನಡೆಸಲಾಗುವುದು ಅಂತ ಬೀದಿ ಬದಿ ವ್ಯಾಪಾರಸ್ಥರ ಸಂಘದ ರಾಜ್ಯ ಉಪಾಧ್ಯಕ್ಷ ಬಾಸಾಸಾಬ್ ಮಲ್ಲಸಮುದ್ರ ಮಾಹಿತಿ ನೀಡಿದರು. ಬೀದಿ ಬದಿ ವ್ಯಾಪಾರಸ್ಥರು ಬೀದಿ ಬೀದಿ ಪ್ರತಿ ಸ್ಥಳೀಯ ಸಂಸ್ಥೆಗಳಿಗೆ ಕಾಯ್ದೆ ಹಾಗೂ ಯೋಜನೆ ಅನುಷ್ಠಾನಗೊಳಿಸಲು ಕೌಶಲ್ಯಾಭಿವೃದ್ಧಿ ಹಾಗೂ ಡೇ ನಲ್ಮಾ ಅಧಿಕಾರಿಗಳು ಭೇಟಿ ನೀಡದೆ ಸಭೆ ನಡೆಸದೆ ಅಧಿಕಾರದ ದುರ್ಬಳಕೆ ಮಾಡಿದ್ದಾರೆ. ಅಲ್ಲದೆ ವ್ಯಾಪಾರಿಗಳ ಶುಲ್ಕ ಸಂಗ್ರಹಣೆಯನ್ನ ಇದುವರೆಗೂ ಮಾಡಿಲ್ಲ. ಜೊತೆಗೆ ಭತ್ತೆ ಹಣವನ್ನು ನೀಡದೇ ಇರೋದು ಖಂಡನೀಯ. ವ್ಯಾಪಾರಿಗಳಿಗೆ ಆರೋಗ್ಯ ತಪಾಸಣೆ ಹೆಸರಿನಲ್ಲಿ ಹಣ ಲೂಟಿ ಹೊಡೆಯುತ್ತಿದ್ದಾರೆ ಅಂತ ಅಧಿಕಾರಿಗಳ ವಿರುದ್ಧ ಹರಿಹಾಯ್ದರು. ಈ ಸಂದರ್ಭದಲ್ಲಿ ಹುತೀಜಾ ದೊಡ್ಮನಿ, ರಸೀದಾ ನದಾಫ್, ಜಹಾಂಗೀರ್ ಅಹಮದ್ ಮುಳಗುಂದ, ನಿಂಗನಗೌಡ ಎಸ್ ಮಾಲಿಪಾಟೀಲ, ಭೀಮಣ್ಣ ಕೋಳಿ, ಮಾಬುಸಾಬ ಮುಳಗುಂದ, ಅಬ್ಬು ರಾಟಿ, ಮಂಜುನಾಥ್ ಹೊಗೆಸೊಪ್ಪಿನ, ಶಿವಾಜಿ ಮಧುಕರ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಕ್ಯಾಮರಾಮನ್ ಜಗದೀಶ್ ಜೊತೆ ಅಶೋಕ್ ಹೂಗಾರ್, NKS TV4 Gadag.
ಅಭಿವೃದ್ಧಿಗೆ ದುಡ್ಡು ಪ್ರತ್ಯೇಕವಾಗಿ ಕೇಂದ್ರ ಸರ್ಕಾರ ಯಾಕೆ ಕೊಡಬೇಕು? ಅದು ಕೊಡ್ತೈತೆ ಅನ್ನೋದಾದ್ರೆ, ಆ ಕಾನೂನನ್ನು ಇವರು ಓದಿಲ್ಲ ಅಂತ ಅನ್ನೋದಾದ್ರೆ, ಇಲ್ಲಿ ಭಾಳ ಒಂದು ಸ್ಪಷ್ಟವಾದ ನಿರ್ದೇಶನ ಈ ಕಾನೂನೊಳಗೆ ಎಲ್ಲವನ್ನೂ ಸ್ಪಷ್ಟವಾಗಿ ಇವರಿಗೆ ತಿಳ್ಕೊಳ್ಳುವಂಗೆ ಓದಕ್ಕೆ ಅವಕಾಶ ಮಾಡಿಕೊಟ್ಟೈತಿ. ಇವತ್ತು ಭಾಳಷ್ಟು ಮುನ್ಸಿಪಾಲ್ಟಿ ಒಳಗೆ ನಮ್ಮ ವೆಲ್ಫೇರ್ ಹಣ ಅಂದ್ರೆ ಬೀದಿ ವ್ಯಾಪಾರಸ್ಥರ ಶುಲ್ಕ ಸಂಗ್ರಹ ಆಗ್ಬೇಕಂತೇಳಿ ನಾವು 2019ರ ಗೆಜೆಟ್ ನೋಟಿಫಿಕೇಶನ್ ಒಳಗೆ ಈ ಒಂದು ಚಾರ್ಟನ್ನು ಕೊಟ್ಟಾರ. ನೀವು ಸಂತೆಕರ ಅಂತ ಹೇಳುವಂಥ ಒಂದು ನೆಪದೊಳಗೆ ಊರೊಳಗಿರುವಂಥ ಎಲ್ಲ ಬೀದಿ ವ್ಯಾಪಾರಸ್ಥರದ ಅಂದ್ರೆ ಟೆಂಡರ್ ಮಾಡಿ ಅವ್ರಿಗೆ ಹರಾಜು ಹಾಕ್ತಾರೆ, ಸಂತೆಕರ ವಸೂಲು ಮಾಡಿ. ಹಂಗಾರೆ ಸಂತೆಕರ ಅನ್ನುವಂಥ ಶಬ್ದಕ್ಕೆ ಅರ್ಥ ನಗರಸಭೆ ಆ್ಯಕ್ಟ್ 1964ರ ಪ್ರಕಾರ ಎಲ್ಲಿ ವಾರಕ್ಕೊಮ್ಮೆ ಸಂತೆ ಮಾಡ್ತಾರ ಅಲ್ಲಿ ಕರ ವಸೂಲಿ ಮಾಡ್ಬೇಕಂತೈತಿ. ಆ ಟೆಂಡರ್ನ ಸಂತೆ ಕರ ಅಂತೇಳಿ ಹೆಸರು ಕೊಡ್ತಾರ, ಊರು ತುಂಬ ಬೀದಿ ವ್ಯಾಪಾರಸ್ಥರ ಕಡೆ ದುಡ್ಡು ವಸೂಲಿ ಮಾಡ್ತಾರೆ. ಆ ದುಡ್ಡನ್ನು ತಗೊಂಡೋಗಿ ಜನರಲ್ ಫಂಡಿಗೆ ಹಾಕ್ತಾರೆ. ಹಂಗಾರೆ ಬೀದಿ ವ್ಯಾಪಾರಸ್ಥರಿಗೆ ಕೋಷ್ಟಕ ಕೊಟ್ರ ಇವರು ವೆಲ್ಫೇರಿಗಾಗಿ 5 ರೂಪಾಯಿನೋ 10 ರೂಪಾಯಿನೋ ಪಟ್ಟಣ ಮಾರಾಟ ಸಮಿತಿ ಒಳಗೆ ಫಿಕ್ಸ್ ಮಾಡಬೇಕು, ಇವ್ರ ಅಭಿವೃದ್ಧಿಗಾಗಿ ಬಳಸಬೇಕಂತೇಳಿ ಇದ್ರೊಳಗೆ ಕಾನೂನೊಳಗೆ ಬರೆದಿದ್ದಿದ್ರು ಇವ್ರಿಗೆ ಯಾರಿಗೂ ತಲೆಯಾಗ ಹೋಗಕತ್ತಿಲ್ಲ, ನೋಡಾಕತ್ತಿಲ್ಲ ಅನ್ನೋದಾದ್ರೆ ಇಲ್ಲಿ ದೊಡ್ಡ ಒಂದು ಲಾಬಿ ಆಗಕತ್ತಿರೋದು ರೆವೆನ್ಯೂ ಆಫೀಸರ್ ಪ್ಲಸ್ ಕಾಂಟ್ರಾಕ್ಟರ್. ಇವ್ರು ಏನು ಮಾಡ್ತಾರ, ಸಂತೆ ಕರದ 2 ಲಕ್ಷಕ್ಕೋ 5 ಲಕ್ಷಕ್ಕೋ ಅದನ್ನು ಟೆಂಡರ್ ಮಾಡಿಕೊಂಡು ವರ್ಷಾಂಗಟ್ಲೆ ಜಾತ್ರೆ ದುಡ್ಡು, ಹಬ್ಬದ ದುಡ್ಡು, ಡೈಲಿ ಬೀದಿ ವ್ಯಾಪಾರಸ್ಥರ ದುಡ್ಡು ತಗೊಂಡು ಅಲ್ಲಿ ಅವರು ಶ್ರೀಮಂತರಾಗತ್ತಾರ. ಈ ಕಾನೂನು ಬಂದ ಮೇಲೆ ಈ ವ್ಯವಹಾರ ನಡೆಯಾಕತ್ತೈತಿ. ಇದಕ್ಕೆ ಸಂಬಂಧಪಟ್ಟಂಗೆ ಸಾಕಷ್ಟು ನಾನು ಗದಗ ನಗರದೊಳಗೆ ಹೋರಾಟ ಮಾಡಿದೆ. ಆದ್ರೆ ಬಹಳ ಪ್ರಮುಖ ವಿಷಯಗಳನ್ನ ನಾವೆಲ್ಲ ಗಮನಿಸಿದಾಗ ಸುಮಾರು ಬೀದಿ ವ್ಯಾಪಾರಸ್ಥರ ಕಾಯ್ದೆಯೊಳಗೆ ಬರಬೇಕಾದಂಥ ಈ 17 ಅಂಶಗಳನ್ನು ನಾವೆಲ್ಲ ಪರಿಗಣಿಸಿದ್ರೆ ಯಾವ ಸ್ಥಳೀಯ ಸಂಸ್ಥೆಗಳು ಈ 17 ಮುಖ್ಯ ನಮ್ಮ ಹಕ್ಕನ್ನು ಇವತ್ತಿಗೂ ಪಾಲನೆ ಮಾಡಾಕ.
ಇದರಿಂದ ಅವರಿಗೆ ಯಾವುದು ಲಾಭ ಸಿಗೋದಿಲ್ಲ. ಇದು ಬೀದಿ ವ್ಯಾಪಾರಸ್ಥರ ಅಭಿವೃದ್ಧಿ ಆಗುತ್ತೆ. ಇಲ್ಲಿ ಏನಾದರೂ ಈ ಕಾನೂನನ್ನು ಅನುಷ್ಠಾನಕ್ಕೆ ತರಬೇಕನ್ನೋದಾದ್ರೆ ಈ ಕಾಯ್ದೆ ಪಾಲನೆ ಮಾಡಬೇಕು. ಈ ಕಾಯ್ದೆ ಪಾಲನೆ ಮಾಡಿದ್ರೆ ಇಲ್ಲೆಲ್ಲಿ ಕೂಡ ಟೆಂಡರ್ ಮಾಡೋಕೆ, ಲಾಬಿ ಮಾಡೋಕೆ ದುಡ್ಡು ತಿನ್ನಕ್ಕೆ ಸಿಗಂಗಿಲ್ಲ. ಈಗ ನೋಡ್ರಿ, ಒಂದು ದುರಂತ ಗದಗಿನೊಳಗೆ ಆಗಿರೋದು, ಬೀದಿ ವ್ಯಾಪಾರಸ್ಥರಿಗೆ ಒಂದು ತರಬೇತಿ ಕೊಡ್ಬೇಕಂತೇಳಿ ಒಂದು ಅಮೌಂಟ್, ರಿಸರ್ವ್ ಅಮೌಂಟ್ ಬರುತ್ತೆ. ಬೀದಿ ವ್ಯಾಪಾರಸ್ಥರಿಗೆ ತರಬೇತಿ ಕೊಡ್ತಾರ, ಬಟ್ ಅವರಿಗೆ 2 ದಿವಸ ಆ ಟ್ರೈಪಂಡ್ ಕೊಡಬೇಕು ಅಂತ ಬಂದಾಗ ಆ ಟ್ರೈಪಂಡನ್ನು ಕೊಡೋದಿಲ್ಲ. ಟೆಂಡರ್ ಮಾಡಿದಂಥ ಟೆಂಡರ್ದಾರಿಗೆ ದುಡ್ಡು ಪೇ ಮಾಡ್ತಾರೆ, 2 ಲಕ್ಷನೋ 2.5 ಲಕ್ಷನೋ. ಆಮೇಲೆ ಈ ಹಾರ ತಯಾರಿಕೆ ಮಾಡಕ್ಕಂಥೇಳಿ ಒಂದು ಕೇಂದ್ರ ಸರ್ಕಾರದಿಂದ 35 ಲಕ್ಷ ರೂಪಾಯಿ ಒಂದು ಜಿಲ್ಲೆಗೆ ದುಡ್ಡು ಬರುತ್ತೆ.
BJP.
ಆ 35 ಲಕ್ಷ ರೂಪಾಯಿ ಬಿಲ್ ಮಾಡ್ತಾರೆ. ಆದ್ರೆ ಬೀದಿ ವ್ಯಾಪಾರಸ್ಥರ ಒಂದು DPR ಅಂತ ಹೇಳ್ತೀವಿ ನಾವು, ಡೆವಲಪ್ಮೆಂಟ್ ಪ್ರಾಜೆಕ್ಟ್. ಇಲ್ಲಿ ಡೆವಲಪ್ಮೆಂಟ್ ಮಾಡಕ್ಕೆ ಬಂದಿರೋ ದುಡ್ಡು ವಾಪಸ್ ಕಳಿಸ್ತಾರ. ಇಲ್ಲಿ ಝೋನ್ ಡಿಕ್ಲರೇಷನ್ ಮಾಡೋಕ್ಕಾಗೋದಿಲ್ಲ. 9 ಸ್ಥಳೀಯ ಸಂಸ್ಥೆಗಳದಾವ ಅನ್ನೋದಾದ್ರೆ ಮುಂಡ್ರಿಗಿ, ಶಿರಹಟ್ಟಿ, ಲಕ್ಷ್ಮೀಶ್ವರ, ನರಗುಂದ, ರೋಣ, ಗಜೇಂದ್ರಗಡ, ನೆರೆಗಲ್ಲ, ಮುಳಗುಂದ, ಗದಗ, ಇಲ್ಲೆಲ್ಲಿಯೂ ಕೂಡ ಸ್ಥಳೀಯ ಸಂಸ್ಥೆ ಒಳಗಡೆ ಒಂದು ಈ ಕೆಲಸ 17 ವಿಷಯದೊಳಗೆ ಒಂದು ಇವ್ರು ಮಾಡೋಕ್ಕಾಗಿಲ್ಲ. ಯಾಕೆ ಮಾಡಾಕತ್ತಿಲ್ಲ ಇವ್ರಂದ್ರೆ ಈ ಕಾನೂನನ್ನು ಪಾಲನೆ ಮಾಡೋದ್ರೊಳಗೆ ಇವ್ರಿಗೆ ಯಾವ ದುಡ್ಡು ಸಿಗುವುದಿಲ್ಲ ಒಂದು. ಎರಡನೇದು, ಇಲ್ಲೇ ನಾವು ಇವ್ರ ಗಮನಕ್ಕೆ ತಂದಾಗೂ ಕೂಡ ಇದನ್ನು ಅನುಷ್ಠಾನಕ್ಕೆ ತರಾಕ ಚೀಫ್ ಆಫೀಸರ್ ಈ ಕೌಶಲ್ಯ ಅಭಿವೃದ್ಧಿಗೆ ದಾರಿ ತಪ್ಪಿಸ್ತಾರ, ನಮ್ಮನ್ನು ದಾರಿ ತಪ್ಪಿಸ್ತಾರ. ಆ ಹಿನ್ನೆಲೆ ಒಳಗೆ ಇವತ್ತು ಮೊನ್ನೆ ನಾವು ಒಂದು ಪೂರ್ವಭಾವಿ ಸಭೆ ಕರೆದಾಗ ಈ ಪೂರ್ವಭಾವಿ ಸಭೆ ಒಳಗೆ ಜಿಲ್ಲೆಯಾದ್ಯಂತ ಎಲ್ಲ ನಮ್ಮ ಮುಖಂಡರು ಬಂದರು. ಬಂದು ನಾವೆಲ್ಲರೂ ಕೂಡ ಈ ಒಂದು ಅನ್ಯಾಯದ ವಿರುದ್ಧ ನಮ್ಮ ಹಕ್ಕನ್ನು ಮೊಟಕುಗೊಳಿಸಿದಂಥ ಎಲ್ಲ ಅಧಿಕಾರಿಗಳನ್ನು ಅಮಾನತು ಮಾಡಬೇಕು ಅನ್ನುವಂಥ ಒಂದು ಹೋರಾಟಕ್ಕೆ ದಿನಾಂಕ ನಿಗದಿ ಮಾಡಿದ್ವಿ. ಅದು 19/12/2023 ಟಿಪ್ಪು ಸರ್ಕಲ್ನಿಂದ ಜಿಲ್ಲಾಡಳಿತದವರೆಗೆ ಸುಮಾರು 9 ಸ್ಥಳೀಯ ಸಂಸ್ಥೆಗಳಿಂದ ಒಂದು ಸಾವಿರಾರು ಸಂಖ್ಯೆ ಒಳಗೆ ಬೀದಿ ವ್ಯಾಪಾರಸ್ಥರು ಅವತ್ತಲ್ಲಿ ಕೊಡ್ತಾರೆ. ನಮ್ಮ ಬೇಡಿಕೆಯಷ್ಟೇ, ನಾವು ಒಂದು ವೇಳೆ ಇದನ್ನೇನಾದರೂ ನಮ್ಮ ಹಕ್ಕನ್ನು ಕೇಳಾಕತ್ತೀವಿ ಅನ್ನೋದಾದ್ರೆ ಜಿಲ್ಲಾಧಿಕಾರಿಗಳಿಗೆ ನಾನು ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ, ಎಲ್ಲ ಸ್ಥಳೀಯ ಸಂಸ್ಥೆಗಳಿಗೆ ಕರೆಸಿ ಈ ಮಾಧ್ಯಮಗಳ ಮುಂದೆ ನಾವು ಕೇಳ್ತಾ ಇರೋ ಕೆಲಸ ಮುನ್ಸಿಪಾಲ್ಟಿ, ಆ ಚೀಫ್ ಆಫೀಸರು, ಪಟ್ಟಣ ಮಾರಾಟ ಸಮಿತಿ ಅಧ್ಯಕ್ಷರು ಯಾರಾದರೂ ಮಾಡ್ಯಾರ ಅಂತ ಪ್ರೂಫ್ ಮಾಡಿದ್ರೆ ನಾವು
ಸರ್.
ಗದಗ ಜಿಲ್ಲಾ ಬೀದಿ ಬದಿ ವ್ಯಾಪಾರಸ್ಥರ ಸಂಘಟನೆಯ ಜಿಲ್ಲಾಧ್ಯಕ್ಷರಾದಂಥ ಮಕ್ತುಮ್ ಸಾಬ್ ನಲ್ಗೊಂದವರ ನೇತೃತ್ವದಲ್ಲಿ ಪ್ರತ್ಯೇಕ ಆದಂಥ ಭಾರತ ದೇಶದ ಸರ್ವೋಚ್ಚ ನ್ಯಾಯಾಲಯದ ಒಂದು ಆದೇಶದಂತೆ ಕೇಂದ್ರ ಸರ್ಕಾರ ಬೀದಿ ವ್ಯಾಪಾರಿಗಳ ನಿಯಂತ್ರಣ ಕಾಯ್ದೆಯನ್ನು ಕಾನೂನು ಜಾರಿಗೆ ಮಾಡ್ತು. ಭಾರತ ದೇಶದಲ್ಲಿ ನಿಯಂತ್ರಣ ಆಗಲಿಕ್ಕೆ ಬೀದಿ ವ್ಯಾಪಾರಿಗಳಿಗೋಸ್ಕರ ಆ ಕಾನೂನಲ್ಲಿ ಸುಮಾರು 60%ರಷ್ಟು ಸರ್ಕಾರಿ ಅಧಿಕಾರಿಗಳು, 40ರಷ್ಟು ಈ ಬೀದಿ ವ್ಯಾಪಾರಸ್ಥರ ಒಂದು ಪಟ್ಟಣ ಮಾರಾಟ ಸಮಿತಿ ರಚನೆ ಮಾಡಿ ಕೊಡ್ತು. ನಂತರ 2019ರ ಗೆಜೆಟ್ ನೋಟಿಫಿಕೇಶನು
ಹೊಳ್ಳಿ ಫೋನ್ ಮಾಡ್ತೀನಿ, ನಾನೇ ಫೋನ್ ಮಾಡ್ತೀನಿ ಸರ್.
ಕರ್ನಾಟಕದ ಎಲ್ಲ ಸ್ಥಳೀಯ ಸಂಸ್ಥೆಗಳಲ್ಲಿ, ಅದು ಪಟ್ಟಣ ಪಂಚಾಯಿತಿ ಆಗಿರ್ಬೋದು, ಪುರಸಭೆ ಆಗಿರ್ಬೋದು, ನಗರಸಭೆ ಆಗಿರ್ಬೋದು, ನಗರ ಪಾಲಿಕೆ, ಮಹಾನಗರ ಪಾಲಿಕೆ ಸೇರಿದಂತೆ ಎಲ್ಲ ವ್ಯಾಪಾರಸ್ಥರನ್ನ ಕುಂದುಕೊರತೆ ಜೊತೆಗೆ ಅವರ ವ್ಯಾಪಾರದ ಒಂದು ಆರ್ಥಿಕ ಪರಿಸ್ಥಿತಿ ಸುಧಾರಿಸಲಿಕ್ಕೆ ಆ ಒಂದು ಚುನಾವಣೆ ಮಾಡೋದ್ರ ಮೂಲಕ ಅವ್ರನ್ನ ಜನಪ್ರತಿನಿಧಿಯಾಗಿ ಮೀಸಲಾತಿ ವರ್ಗೀಕರಿಸಿ ಆ ಒಂದು.